Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು badanekayibharta ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಬೆಳ್ಳುಳ್ಳಿ ನಾನು ಎಲ್ಲ ಓಪನ್ ಮಾಡಿ ನೋಡಿ ಬೆಳ್ಳುಳ್ಳಿ ತೋರ್ತಾ ಇತ್ತು. ಇದರೊಳಗೆ ಒಂದು 15 ಬೆಳ್ಳುಳ್ಳಿ ತುರ್ಕಿ ಬಿಟ್ಟಿದೆ ಫ್ರೆಂಡ್ಸ್. ಲಾಯ್ಕ್ ಹೀಗೆ ಸಿಗ್ದಾಕಿ ಇದರೊಳಗೆ ಹಾಕೊಂಡ್ಬಿಟ್ಟೆ. ನೋಡಿ ಇದನ್ನೆಲ್ಲ ಹೀಗೆ ಸುಟ್ಕೊತಾ ಇದ್ದೆ. ಬದನೆಕಾಯಿ ಕಟ್ಟಿಗೆ ಒಲೆ ಇದ್ದರೆ ಹೈ ಕ್ಲಾಸ್ ಆಯ್ತು. ಅದು ಈಗ ಅಲ್ಲಿ ಗ್ಯಾಸಲ್ಲೇ ಕಟ್ಟಿಗೆ ಒಲೆ ಈಗ ಬೆಂಕಿ ಮಾಡಲಿಲ್ಲ, ಹಾಗಾಗಿ ಗ್ಯಾಸಲ್ಲೇ ಸುಡ್ತಾ ಇದ್ದೆ ನಾನು. ನೋಡಿ ಫುಲ್ ಹೀಗೆ ಸುಟ್ಕೊಂಬ ಎಲ್ಲ ಲಾಯ್ಕ್ ಮಾಡಿ ಸುಟ್ಟು ಇಟ್ಕೊಂಡಿದೆ. ಈಗ ಒಲೆ ಮೇಲೊಂದು ಚಪ್ಪೆ ಇಲ್ಲಿ ಅಷ್ಟೊತ್ತು ಇದಕ್ಕೊಂದು ಮಸಾಲೆ ಮಾಡ್ಕೊಂಬ ಬಾಣಲಿಟ್ಟು. ಫ್ರೆಂಡ್ಸ್ ಒಂಚೂರು ಎಣ್ಣೆ ಹಾಕ್ಯಂತ ಇದ್ದೆ. ಇದಕ್ಕೊಂಚೂರು ಜೀರಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೇವಿನೆಲ್ಲ ಹಾಕ್ಯಂತ ಇದ್ದೆ. ನೀರುಳ್ಳಿ ಸಣ್ಣ ಕೊಚ್ಕೊಂಡಿದ್ದೆ, ಒಂದು 3-4 ನೀರುಳ್ಳಿ ಹಾಕ್ಯಂತ ಇದ್ದೆ ಫ್ರೆಂಡ್ಸ್. ಈ ಸಿಪ್ಪೆ ಸಲ್ಕೊತ ಇದ್ದೆ. ಚೂರು ಹೀಗೆ ಮ್ಯಾಶ್ ಮಾಡ್ಕೊಂಬಿದ್ದೆನೆ ಬೆಳ್ಳುಳ್ಳಿ ಸಮೇತ. ಇದಕ್ಕೆ ನಾನು ಹುಣಸೆ ಹುಳಿ ರಸ ಹಾಕ್ತಾ ಇದ್ದೆ ಫ್ರೆಂಡ್ಸ್. ನೀವು ಅದರ ಬದಲಿಗೆ ಟೊಮೆಟೊ ಹಾಕೊಳ್ಬೋದು. ಮತ್ತು ಖಾರಕ್ಕೆ ಸಾಗೆ ನಾನು ನೋಡಿ ಇದು ಮೆಣಸು ನೋಡಿ ಮತ್ತು ಕೊತ್ತಂಬರಿ ಸುಮಾರು ಒಂದು 10 ದಿವಸ ಬಿಸಿಲಲ್ಲಿ ಒಣಸ್ಕೊಂಡಿದ್ದೆ. ಅದೇನು ಹೊಸ ಪರಿಮಳ ಬರುತ್ತೆ ಫ್ರೆಂಡ್ಸ್. ಹಾಗೆ ಆ ಹುಡಿ ಇಂಥದಕ್ಕೆಲ್ಲ ಲಾಯಕ್ ಆಗ್ತದೆ. ಹಾಗೆ ನೋಡಿ ಇದನ್ನೀಗ ನೋಡಿ ಫ್ರೆಂಡ್ಸ್ ಆಗಿದೆ ಇದು. ಇಲ್ಲಿ ನೀರುಳ್ಳಿ ಸಹ ರೋಸ್ಟ್ ಆಯಿತು. ಇಲ್ಲಿ ನೋಡಿ ಕೊತ್ತಂಬರಿ ಮತ್ತು ಮೆಣಸು ಬಿಸಿಲಲ್ಲಿ ಒಣಸ್ಕೊಂಡದ್ದು ಹುಡಿ ಮಾಡ್ಕೊಂಡದ್ದು ಹಾಕಂತ ಇದ್ದೆ ಖಾರಕ್ಕೆ. ನಾವು ಇದನ್ನೇ ಕಡಿಮೆ ಮಾಡಿ ಒಂಚೂರು ಹಸಿಮೆಣಸು ಹಾಕೊಂಡ್ರು ಸಹ ಆಯ್ತು ಫ್ರೆಂಡ್ಸ್. ಹಾಗೆ ಟೊಮೆಟೊ ಹುಣಸೆ ಹುಳಿ ಬದಲಿಗೆ ಟೊಮೆಟೊ ಹಾಕೊಂಡ್ರೆ ಆಯ್ತು. ರುಚಿ ತಕ್ಕಷ್ಟು ಉಪ್ಪು, ಚೂರೇ ಚೂರು ಬೆಲ್ಲ, ಹುಣಸೆ ಹುಳಿ ನೋಡ್ಕೊಂಡು ಮತ್ತೆ ಹಾಕೊಂಬ. ಚೂರು ಅರಿಶಿನ ಹಾಕಂತ ಇದ್ದೆ. ನೋಡಿ ಬೆಳ್ಳುಳ್ಳಿ ನಾವು ಹಾಗೆ ಬದನೆಕಾಯಿ ಒಳಗೆ ತುಂಬಿಸಿ ರೋಸ್ಟ್ ಮಾಡಿದೇವಲ್ಲ, ಅದೊಂದು ಪರಿಮಳವೇ ಬೇರೆ ಬರುತ್ತೆ ಫ್ರೆಂಡ್ಸ್. ನಾವು ಹೋಳು ಮಾಡಿ ಹೀಗೆ ನೀರುಳ್ಳಿ ರೋಸ್ಟ್ ಮಾಡೋಕ್ಕಿಂತ ಟೊಮೆಟೊ ಮತ್ತು ಬದನೆಕಾಯಿ ಹಾಗೆ ಸುಟ್ಕೊಂಡ್ರೆ ಆ badanekayibharta ಇನ್ನೂ ಸ್ಪೆಷಲ್ ಟೇಸ್ಟ್ ಬರುತ್ತೆ. ನೋಡಿ ಇದನ್ನು ಜಜ್ಜಿಕೊಂಡದನ್ನು ಬದನೆಕಾಯಿ ಹಾಕಂತ ಇದ್ದೆ ಇದಕ್ಕೆ. ಒಂಚೂರು ತೊಳೆದು ಚೂರು ಚೂರು ನೀರು ಹಾಕೊಂಡು ಬಿಡುವ.
ರುಚಿ ಕೊತ್ತಂಬರಿ ಸೊಪ್ಪು ಹಾಕಂತ ಆಯಿತು. ಬೇವಿನೆಲ್ಲ ಸುರಿಗೆ ಹಾಕೊಂಡೆ ಎಲ್ಲ, ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ಈಗ ಇದನ್ನೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಎಷ್ಟೋ ರುಚಿಯಾದ ಬೈಂಗನ್ ಕಬರ್ತ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಅದರೊಟ್ಟಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ. ಅಕ್ಕಿ ರೊಟ್ಟಿ ಜೊತೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹೀಗೆ ಮಾಡ್ಕೊಂಡೆ ಅಕ್ಕಿ ಜೊತೆ ಸಹ ರೊಟ್ಟಿ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನಿನ್ನೆ ಅಷ್ಟೇ ರಾತ್ರಿ ಒಬ್ಬರು ಸೀಮಾ ಕುಲಕರ್ಣಿ ಹೇಳಿ ಬೆಂಗಳೂರಲ್ಲಿರುವವರು, ಹೇರ್ ಪ್ರಾಬ್ಲಮ್ ತುಂಬ ಇತ್ತು, ಅಂಗಡಿದೆ ಆನ್ಲೈನಲ್ಲಿ ತರಿಸಿ ಇಂಡಿಗೋ ಹಾಕಂತ ಇದ್ದೆ, ಕೂದಲೆಲ್ಲ ಉದುರಿ ಹೋಯ್ತು ಮೇಡಮ್, ಎಂತ ಮಾಡೋದು ಅಂದರು. ನೀವು ನೋಡಿ ನಂದೊಂದು ಸಲ ಹೆನ್ನ ಇಂಡಿಗೋ ಟ್ರೈ ಮಾಡಿ ಅಂದೆ. ಮತ್ತು ನಾನು ನನ್ನ ಚಾನಲಲ್ಲಿ ಬರೀ ಇಂಡಿಗೋಗೆ ಬೀಟ್ರೂಟ್ ಜ್ಯೂಸು ಮತ್ತು ಚಹಾ ಹುಡಿ ಹಾಕಿ ಹೇಗಾಯ್ತು ನೋಡಿ ಅಂತೇಳಿ ಕೊಟ್ಟೆ ಅವರಿಗೆ. ತುಂಬ ಖುಷಿ ಆಯ್ತು. ಇನ್ನು ರಾತ್ರಿ ಫೋನ್ ಮಾಡಿ, ನಿಮ್ಮ ಇಂಡಿಗೋ ನಂಗೆ ಸೆಟ್ ಆಗಿಬಿಟ್ಟಿದೆ ಮೇಡಮ್, 8 ದಿವಸ ಆಯ್ತು, ಇನ್ನೂ ನನ್ನ ಕೂದಲು ಕಲರ್ ಹೋಗಲಿಲ್ಲ, ಕೂದಲು ಹೇರು ಲಾಯ್ಕ್ ಆಯಿತು, ತುಂಬ ಇಷ್ಟ ಆಯ್ತು ಅಮ್ಮ ನಿಮ್ಮದು ಪ್ರಾಡಕ್ಟ್ ಅಂತೇಳಿ ಹೇಳಿದರು. ಹಾಗೆ ನಂಗೆ ಅದು ಕೇಳಿ ಅಷ್ಟು ಖುಷಿ ಆಯ್ತು ಫ್ರೆಂಡ್ಸ್. ಎಲ್ಲರಿಗೂ ಹೇಳು ಹೇಳಿ ನಾನು ಇವತ್ತೀಗ ನನ್ನ ಚಾನಲಲ್ಲಿ ಹೇಳ್ತಾ ಇದ್ದೆ, ಇಂಡಿಗೋ ಅಂತೂ ತುಂಬ ನಂಗೆ ಸೆಟ್ ಆಯಿತು ಅಂತೇಳಿ ಹಾಗೆ ಹೇಳಿದ್ದವರು. ಹಾಗೆ ನೋಡಿ ಅಕ್ಕಿ ರೊಟ್ಟಿ ಸಹ ಹೀಗೆ ಜೋಳದ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಒಟ್ಟಿಗೆ ಈ ಬ್ಯಾಂಗಿನ ಬರ್ತ ಹೈ ಕ್ಲಾಸ್ ರುಚಿ ಕೊಡುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.